ನಮಸ್ಕಾರ ಗೆಳೆಯರಿ, stock market Kannada ಚಾನಲ್ಗೆ ಸ್ವಾಗತ ಸುಸ್ವಾಗತ. ಗೆಳೆಯರಿ, ವಿಡಿಯೋದಲ್ಲಿ ನಮ್ಮ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ ಹಾಗೂ ಕೆಲವು ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತೆ ಕೆಲವೊಂದು BREAKING NEWSಗಳು ಬಂದಿದ್ದಾವೆ. ಇವತ್ತು ಮಾರ್ಕೆಟ್ ಕ್ಲೋಸ್ ಆದ್ಮೇಲೆ ಅದ್ರ ಬಗ್ಗೆ ಒಂದಷ್ಟು ವಿಚಾರವನ್ನು ತಿಳ್ಕೊಳ್ಳುವಂತ ಪ್ರಯತ್ನ ಮಾಡೋಣ. ಹಾಗೆ ಮೊದಲಿಗೆ ಓವರ್ ಆಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತ ಅಪ್ಡೇಟ್ಗಳನ್ನು ತಿಳ್ಕೊಂಡು ನಂತರ ಇಂಡಿವಿಜುವಲ್ ಸ್ಟಾಕ್ಗಳಿಗೆ ಸಂಬಂಧಪಟ್ಟಂತ ನ್ಯೂಸ್ಗಳಿಗೆ ಹೋಗೋಣ. ಮೊದಲಿಗೆ ಡಿಸ್ಕ್ಲೈಮರ್ ಮಾಡ್ಕೊಳ್ಳಿಕ್ಕೆ ಇಷ್ಟಪಡ್ತೀನಿ. ಇಲ್ಲಿ ಕವರ್ ಮಾಡ್ತಿರುವಂತ ಯಾವುದೇ ಸ್ಟಾಕ್ ಅನ್ನು ಕೂಡ ರೆಕಮೆಂಡ್ ಮಾಡ್ತಿಲ್ಲ. ನೀವು ಫರ್ದರ್ ಸ್ಟಡಿ ಮಾಡಿ ಡಿಸಿಷನ್ ತಗೊಳ್ಬೋದು. ಆಸ್ ಎ ಎಜುಕೇಶನಲ್ ಪರ್ಪಸ್ ನಾನು ವಿಡಿಯೋ ನಿಮ್ಮ ಮುಂದೆ ತರ್ತಾ ಇದ್ದೀನಿ. ಅಂದರೆ ಮೊದಲನೇ ನ್ಯೂಸ್ ಅನ್ನು ನೋಡೋದಾದ್ರೆ, ಓವರ್ ಆಲ್ ಮಾರ್ಕೆಟ್ಗೆ ಸಂಬಂಧಪಟ್ಟಂತೆ, ನಮ್ಮ ಎಕಾನಮಿಗೆ ಸಂಬಂಧಪಟ್ಟಂತೆ Q two G D P slow down ಬಗ್ಗೆ ಫೈನಾನ್ಸ್ ಮಿನಿಸ್ಟರ್ ನಿರ್ಮಲಾ ಸೀತಾರಾಮನ್ ಅವರು ಇವತ್ತು ಲೋಕಸಭೆಯಲ್ಲಿ ಮಾತನಾಡಿದ್ದಾರೆ. ನೋಡಬಹುದು, Q two G D P slow down was temporary blip, more growth coming, F M Sitharaman. ನಮ್ಗೆಲ್ರಿಗೂ ಈಗಾಗಲೇ ಗೊತ್ತಿದೆ, ಕ್ಯೂ ಟು ನಲ್ಲಿ ನಮ್ಮ ಜಿ ಡಿ ಪಿ ಗ್ರೋತ್ ತುಂಬಾನೇ ಡೌನ್ ಪರ್ಫಾರ್ಮೆನ್ಸ್ ಇತ್ತು. ಎಕ್ಸ್ಪೆಕ್ಟೇಷನ್ ಗಿಂತ ತುಂಬಾನೇ ಡಿಫರೆನ್ಸ್ ಆಗಿತ್ತು. ಅದಕ್ಕೆ ಸಂಬಂಧಪಟ್ಟಂತೆ ಮಾರ್ಕೆಟ್ ಕೂಡ ಸ್ವಲ್ಪ ಮಟ್ಟಿಗೆ ರಿಯಾಕ್ಟ್ ಮಾಡ್ತು. ಅದಕ್ಕೆ ಇವತ್ತು ಲೋಕಸಭೆಯಲ್ಲಿ ಫೈನಾನ್ಸ್ ಮಿನಿಸ್ಟರ್ ಉತ್ತರವನ್ನು ಕೊಟ್ಟಿದ್ದಾರೆ. ಇದು ಟೆಂಪರರಿ ಡೌನ್ ಪರ್ಫಾರ್ಮೆನ್ಸ್ ಅಷ್ಟೇ, ಒಳ್ಳೆ ಗ್ರೋತ್ ಮುಂದಿನ ದಿನಗಳಲ್ಲಿ ಬರುತ್ತೆ ಅನ್ನೋ ಅಂತ ಮಾತನ್ನು ಇವರು ಹೇಳಿದ್ದಾರೆ. ಇಲ್ಲಿ ನೋಡಬಹುದು, G D P growth slow down in Q two F Y twenty five is a temporary blip and that an improvement will be seen in coming quarters. ಮುಂದಿನ ಕ್ವಾರ್ಟರ್ಸ್ ಅಲ್ಲಿ ಇಂಪ್ರೂವ್ಮೆಂಟ್ ನೋಡ್ಲಿಕ್ಕೆ ಸಿಗುತ್ತೆ ಅನ್ನುವಂತ ಮಾತನ್ನ ಹೇಳಿದ್ದಾರೆ. ಹಾಗೆ ತುಂಬಾ ಇಂಪಾರ್ಟೆಂಟ್ ಆಗಿರುವಂತ ಮಾಹಿತಿ ನೋಡಬಹುದು. Sitharaman acknowledged that the second quarter of the current fiscal has been challenging for India as well as most of the economies of the world. ನಮಗೆ ಚಾಲೆಂಜಿಂಗ್ ಆಗಿತ್ತು, ನಮ್ಗಷ್ಟೇ ಅಲ್ಲ, ಬೇರೆ ಎಕಾನಮೀಸ್ಗೂ ಕೂಡ ಚಾಲೆಂಜಿಂಗ್ ಫೇಸ್ ಆಗಿತ್ತು ಕ್ಯೂ ಟು ಅಂತ ಹೇಳಿದ್ದಾರೆ. ಹಾಗೆ however, India's G D P growth rate averaged eight point three percent in last three years. Last three years data present ಮಾಡಿದ್ದಾರೆ. There has been a steady, sustained growth, an exceptional achievement by global standards. This reinforces India's position as the fastest growing major economy in the world, she said. ತುಂಬಾ ಒಳ್ಳೆ ಗ್ರೋತ್ ಲಾಸ್ಟ್ ತ್ರೀ ಇಯರ್ಸ್ ಅಲ್ಲಿ ನಮಗೆ ನೋಡ್ಲಿಕ್ಕೆ ಸಿಗ್ತಾ ಇದೆ. ಇದು ಸ್ಟೆಡಿ ಹಾಗೂ ಸಸ್ಟೈನ್ಡ್ ಗ್ರೋತ್ ಕಂಡು ಬರ್ತಾ ಇದೆ. ಗ್ಲೋಬಲ್ ಪೀರ್ಸ್ ಗೆ ಹೋಲಿಸಿದ್ರೆ ಎಕ್ಸೆಪ್ಷನಲ್ ಅಚೀವ್ಮೆಂಟ್ ಅನ್ನ ನಮ್ಮ ಎಕಾನಮಿ ಮಾಡ್ತಿದೆ ಅನ್ನೋಂತ ಮಾತನ್ನು ಹೇಳಿದ್ದಾರೆ. Especially fastest growing major economies ಅಲ್ಲಿ ನಾವು ಮುಂದಿದ್ದೀವಿ ಅನ್ನೋಂತ ಮಾತನ್ನು ಕೂಡ ಹೇಳಿದ್ದಾರೆ ಅವರು. ನೋಡೋಣ, ಇವರು ಹೇಳಿದ್ದಾರೆ. ಹಾಗೆ ಸಾಕಷ್ಟು ಎಕನಾಮಿಸ್ಟ್ ಕೂಡ ಹೇಳ್ತಿರೋದು ಕ್ಯೂ ತ್ರೀ ಡೇಟಾ ಪಾಸಿಟಿವ್ ಇರುತ್ತೆ ಅನ್ನುವಂಥದ್ದನ್ನ. ಬಟ್ ಒನ್ಸ್ ಡೇಟಾ ಬಂದ್ರೆ ನಮ್ಗೆ ಇನ್ನೂ ಕ್ಲಾರಿಟಿ ಸಿಗುತ್ತೆ. ಇನ್ನು ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ, ಸ್ಪೆಸಿಫಿಕ್ ಸೆಕ್ಟರ್ ಗೆ ಸಂಬಂಧಪಟ್ಟಂತ ನ್ಯೂಸ್ ನೋಡಬಹುದು. G O M panel likely to recommend tax exemption for term and health insurance, final call by G S T Council. Last G S T Council ಅಲ್ಲೇ ಈ ಸುದ್ದಿ ಸಾಕಷ್ಟು ಸದ್ದು ಮಾಡಿತ್ತು. ಹೆಲ್ತ್ ಇನ್ಶೂರೆನ್ಸ್ ಗೆ ಜಿ ಎಸ್ ಟಿ ಎಕ್ಸೆಂಪ್ಷನ್ ಕೊಡಬೇಕು ಅಥವಾ ಕಡಿಮೆ ಮಾಡಬೇಕು ಅನ್ನೋಂಥದ್ದು. ಇದರ ಜೊತೆ ಟರ್ಮ್ ಇನ್ಶೂರೆನ್ಸ್ಗೂ ಕೂಡ. ಜಿ ಒ ಎಂ ಅಂದ್ರೆ ಗ್ರೂಪ್ ಆಫ್ ಮಿನಿಸ್ಟರ್ಸ್ ಪನೆಲ್ ಇರುತ್ತೆ. ಅವರು ರೆಕಮೆಂಡೇಶನ್ ಮಾಡ್ತಾರೆ, ಡಿಸ್ಕಸ್ ಮಾಡ್ತಾರೆ. ಫಸ್ಟ್ ಚೇಂಜಸ್ ಮಾಡ್ಬೇಕಾ, ಹೇಗೆ ಚೇಂಜಸ್ ಮಾಡಬೇಕು, ಎಷ್ಟು ಹೊಡೆತ ಬೀಳ್ಬೋದು ಟ್ಯಾಕ್ಸ್ ಕಲೆಕ್ಷನ್ಗೆ, ಈ ಎಲ್ಲವನ್ನು ಲೆಕ್ಕಾಚಾರ ಮಾಡಿ ಅವರು ಒಂದಷ್ಟು ಕ್ಯಾಲ್ಕುಲೇಷನ್ ಮಾಡ್ತಾರೆ, ಕೊಡಬೇಕಾ ಬೇಡವಾ ಅನ್ನೋ ಬಗ್ಗೆ. ಆ ನಂತರ ಜಿ ಎಸ್ ಟಿ ಕೌನ್ಸಿಲ್ಗೆ ರೆಕಮೆಂಡೇಶನ್ ಕೊಡ್ತಾರೆ, ಏನ್ ಮಾಡ್ಬೇಕು ಅಂತ. ಅದನ್ನ ಜಿ ಎಸ್ ಟಿ ಕೌನ್ಸಿಲ್ ಜಾರಿಗೆ ತರುತ್ತಾ ಅಥವಾ ಅದರಲ್ಲಿ ಏನಾದ್ರೂ ಚೇಂಜಸ್ ಅನ್ನ ಮಾಡುತ್ತಾ ಗೊತ್ತಿಲ್ಲ, ಅದಾದ್ಮೇಲೆ ಡಿಸೈಡ್ ಆಗುತ್ತೆ. ಆಸ್ ಆಫ್ now G O M ಬಹುಶಃ ಟರ್ಮ್ ಇನ್ಶೂರೆನ್ಸ್ ಹಾಗೂ ಹೆಲ್ತ್ ಇನ್ಶೂರೆನ್ಸ್ ಗೆ ಟ್ಯಾಕ್ಸ್ ಎಕ್ಸೆಂಪ್ಷನ್ ಕೊಡಬಹುದು, ಅಂದ್ರೆ ರೆಕಮೆಂಡ್ ಮಾಡಬಹುದು ಅನ್ನೋ ಅಂತ ಸುದ್ದಿಗಳು ಬರ್ತಾ ಇದೆ. ಬಟ್ ನಮ್ಗೆ ಒನ್ಸ್ ಇಪ್ಪತ್ತೊಂದನೇ ತಾರೀಕು ಜಿ ಎಸ್ ಟಿ ಕೌನ್ಸಿಲ್ ನ ಔಟ್ಕಮ್ ಬಂದಾಗ್ಲೇ ನಮ್ಗೆ ಗೊತ್ತಾಗೋದು ಯಾವ ರೀತಿಯ ಡಿಸಿಷನ್ ಗಳನ್ನ ತಗೊಂಡಿದ್ದಾರೆ ಅಂತ. ಬಟ್ ಖಂಡಿತ ಈ ರೀತಿ ಚೇಂಜಸ್ ಅನ್ನ ಮಾಡಿದ್ರೆ ಟರ್ಮ್ ಇನ್ಶೂರೆನ್ಸ್ ಹಾಗೂ ಹೆಲ್ತ್ ಇನ್ಶೂರೆನ್ಸ್ ಪ್ರೊವೈಡ್ ಮಾಡುವಂತ ಕಂಪನೀಸ್ಗೆ ಒಂದಷ್ಟು ಬೆನಿಫಿಟ್ ಇರುತ್ತೆ. ಯಾಕೆಂತಂದ್ರೆ ಎಕ್ಸ್ಟ್ರಾ ಬರ್ಡನ್ ಇರಲ್ಲ, ಪ್ರೀಮಿಯಂ ಕಡಿಮೆ ಆಗುತ್ತೆ. ಈಗ eighteen percent G S T pay ಮಾಡ್ತಾ ಇದೀವಿ ನಾವು ಇನ್ಶೂರೆನ್ಸ್ಗೂ ಕೂಡ. ಹಾಗಾಗಿ ಆ ಏಯ್ಟೀನ್ ಪರ್ಸೆಂಟ್ ಕಡಿಮೆ ಆಗ್ಬೋದು ಅಥವಾ ಝೀರೋ ಕೂಡ ಆಗ್ಬೋದು. ಹಾಗಂತ ಎಲ್ಲದಕ್ಕೂ ಎಕ್ಸೆಂಪ್ಷನ್ ಕೊಡ್ತಾರೆ ಅಂತ ಖಂಡಿತ ಎಕ್ಸ್ಪೆಕ್ಟ್ ಮಾಡೋದು ತಪ್ಪಾಗ್ಬೋದು. ಬಹುಶಃ ಒಂದಷ್ಟು ಲಿಮಿಟೇಷನ್ಸ್ ಹಾಕ್ತಾರೆ. ಫಾರ್ ಎಕ್ಸಾಂಪಲ್, ಹೆಲ್ತ್ ಇನ್ಶೂರೆನ್ಸ್ ತಗೊಳ್ಳೋರಿಗೆ ಇಷ್ಟು ಲಕ್ಷದವರೆಗೂ ಇಷ್ಟು ಅಂತ ಮಾಡ್ಬೋದು. ಆ ಲಕ್ಷನ ಮೀರಿದ್ರೆ ಅಲ್ಲಿ ಸ್ವಲ್ಪ ಜಾಸ್ತಿ ಟ್ಯಾಕ್ಸ್ ಅನ್ನ ಹಾಕುವಂತ ಕೆಲಸವನ್ನ ಮಾಡಬಹುದು. ಫಾರ್ ಎಕ್ಸಾಂಪಲ್, ಐದು ಲಕ್ಷದವರೆಗೂ ಟ್ಯಾಕ್ಸ್ ಫ್ರೀ ಮಾಡೋದು. ಉದಾಹರಣೆಗೆ ನಾನು ಹೇಳ್ತಾ ಇದ್ದೀನಿ, ಅದು ಆಗುತ್ತೋ ಬಿಡುತ್ತೋ ಗೊತ್ತಿಲ್ಲ, ಬಟ್ ನಾನು ಉದಾಹರಣೆಗೆ ಹೇಳ್ತಾ ಇದ್ದೀನಿ. ಫೈವ್ ಲ್ಯಾಕ್ ವರೆಗೂ ನೀವು ಹೆಲ್ತ್ ಇನ್ಶೂರೆನ್ಸ್ ತಗೊಳ್ತೀರಿ ಅಂತಂದ್ರೆ ನಿಮ್ಗೆ ಎಕ್ಸೆಂಪ್ಷನ್ ಅಂತ ಕೊಡೋದು. ಸೊ ಫೈವ್ ಲ್ಯಾಕ್ ಮೇಲೆ ತಗೊಳ್ತೀರಿ ಅಂತಂದ್ರೆ ಏಯ್ಟೀನ್ ಪರ್ಸೆಂಟ್ ಇರುವಂತದ್ದನ್ನ ಫೈವ್ ಪರ್ಸೆಂಟ್ ಅಥವಾ ಟ್ವೆಲ್ ಪರ್ಸೆಂಟ್ ತರುವಂತದ್ದು. ಈ ರೀತಿಯ ಚೇಂಜಸ್ ಅನ್ನು ಕೂಡ ಬೇಕಿದ್ರೆ ಮಾಡಬಹುದು ಜಿ ಎಸ್ ಟಿ ಕೌನ್ಸಿಲ್. ಹಾಗೆ ಟರ್ಮ್ ಇನ್ಶೂರೆನ್ಸ್ ವಿಚಾರಕ್ಕೆ ಬಂದ್ರೆ ಸರ್ಟೈನ್ ಅಮೌಂಟ್ ವರೆಗೂ ನಾವು ಇನ್ಶೂರೆನ್ಸ್ ತಗೊಳ್ತೀವಿ ಅಂದ್ರೆ ಅದಕ್ಕೆ ಟ್ಯಾಕ್ಸ್ ಫ್ರೀ ಮಾಡಬಹುದು. ಫಾರ್ ಎಕ್ಸಾಂಪಲ್, ಹತ್ತು ಇಪ್ಪತ್ತು ಲಕ್ಷದವರೆಗೂ ಟ್ಯಾಕ್ಸ್ ಫ್ರೀ ಮಾಡಬಹುದು, ಅಥವಾ ಐವತ್ತು ಲಕ್ಷದವರೆಗೂ ನಾವೇನಾದ್ರೂ ತಗೊಳ್ತೀವಿ, ಕ್ರೋರ್ ವರೆಗೂ ತಗೊಳ್ತೀರಿ ಅಂದ್ರೆ ಅದಕ್ಕೆ ಟ್ಯಾಕ್ಸ್ ಹಾಕಬಹುದೇನೋ. ಈ ರೀತಿಯ ಕೆಲವೊಂದು ಬದಲಾವಣೆಗಳನ್ನು ಕೂಡ ಮಾಡಬಹುದು. ಹೇಗೆ ಇನ್ಕಮ್ ಟ್ಯಾಕ್ಸ್ ಅಲ್ಲಿ ಟ್ಯಾಕ್ಸ್ ಸ್ಲ್ಯಾಬ್ಸ್ ಇದೆಯೋ ಆ ರೀತಿ ಸ್ಲ್ಯಾಬ್ಸ್ ಕೂಡ ಮಾಡುವಂತ ಚಾನ್ಸಸ್ ಇದ್ದೇ ಇರುತ್ತೆ. ಬಟ್ ನೋಡೋಣ ಯಾವ ರೀತಿಯ ಚೇಂಜಸ್ ಅನ್ನ ಇವರು ಮಾಡ್ತಾರೆ ಅಂತ. ಖಂಡಿತ ಇಲ್ಲಿ ಬೇಕಾಗಿರುವಂತ ಬದಲಾವಣೆ ಅಂತಾನೆ ಹೇಳ್ಬೋದು ಟರ್ಮ್ ಇನ್ಶೂರೆನ್ಸ್ ಹಾಗೂ ಹೆಲ್ತ್ ಇನ್ಶೂರೆನ್ಸ್ ಅಲ್ಲಿ. ಎಸ್ಪೆಷಲಿ ಟ್ಯಾಕ್ಸ್ ವಿಚಾರಕ್ಕೆ ಬಂದ್ರೆ ಕಡಿಮೆ ಮಾಡೋದು, ಯಾಕಂದ್ರೆ ಏಯ್ಟೀನ್ ಪರ್ಸೆಂಟ್ ಟ್ಯಾಕ್ಸ್ ಇದೆ. ಹೆಲ್ತ್ ಇನ್ಶೂರೆನ್ಸ್ಗೂ ಟರ್ಮ್ ಇನ್ಶೂರೆನ್ಸ್ಗೂ ಕೂಡ eighteen percent tax not fair ಅನ್ಸುತ್ತೆ. ಬಟ್ ನೋಡೋಣ ಏನು ಡಿಸಿಷನ್ ತಗೊಳುತ್ತೆ ಜಿ ಎಸ್ ಟಿ ಕೌನ್ಸಿಲ್ ಅಂತ. ಇಪ್ಪತ್ತೊಂದನೇ ತಾರೀಕು ಜಿ ಎಸ್ ಟಿ ಕೌನ್ಸಿಲ್ ನ ಮೀಟಿಂಗ್ ಇರುತ್ತೆ, ಅಂದ್ರೆ ಶನಿವಾರ ಇರುತ್ತೆ. ಅವತ್ತೇನು ಮಾರ್ಕೆಟ್ ಓಪನ್ ಇರೋದಿಲ್ಲ. ಹಾಗಾಗಿ ನಮಗೆ ಸೋಮವಾರ ಮಾರ್ಕೆಟ್ ಮೇಲೆ ಇಂಪ್ಯಾಕ್ಟ್ ಅನ್ನ ಮಾಡುತ್ತೆ, ಎಸ್ಪೆಷಲಿ ಸ್ಪೆಸಿಫಿಕ್ ಸೆಕ್ಟರ್ಸ್ ಗೆ ಸಂಬಂಧಪಟ್ಟಂತೆ. ಇಲ್ಲೇ ಇದೆ ನೋಡಬಹುದು ಕೆಲವೊಂದು ಬದಲಾವಣೆಗಳನ್ನ ನಾನು ಜಸ್ಟ್ ಎಕ್ಸಾಂಪಲ್ ಆಗಿ ಕೊಟ್ಟೆ. ಇಲ್ಲೇ ನೋಡಬಹುದು, G S T exemption for health insurance policies offering coverage up to five lakh. ನಾನು ಏನ್ ಹೇಳ್ದೆ ನಿಮ್ಗೆ ಅದೇ ಎಕ್ಸಾಂಪಲ್ ಅನ್ನ ಇಲ್ಲೂ ಕೂಡ ಕೊಟ್ಟಿದ್ದಾರೆ. ಹಾಗೆ premiums paid for all individual term life insurances would be exempted from G S T, a source had told Moneycontrol in October. ಇದು ಸೋರ್ಸಸ್ ಮೂಲಕ ತಿಳ್ಕೊಂಡಿರುವಂತಹ ಮಾಹಿತಿ. ಫೈನಲ್ ಅವತ್ತೇ ಬರೋದು, ಹೇಳಿದ್ನಲ್ಲ ಇಪ್ಪತ್ತೊಂದನೇ ತಾರೀಕು. ಹಲವು ನ್ಯೂಸ್ಗಳು ಬರ್ತಾ ಇರ್ತವೆ. ಬೇಕಿದ್ರೆ term and health insurance sector ನ ಸ್ಟಾಕ್ ಗಳನ್ನ ಕೂಡ ಈ ವಾರ ವಾಚ್ ಲಿಸ್ಟ್ ಅಲ್ಲಿ ಇಟ್ಕೊಂಡು ಅಬ್ಸರ್ವ್ ಮಾಡಬಹುದು, ಯಾವ ರೀತಿ ಪರ್ಫಾರ್ಮೆನ್ಸ್ ಅಲ್ಲಿ ಬರುತ್ತೆ ಅಂತ. ನೆಕ್ಸ್ಟ್ ಸೆಬಿ ಬೋರ್ಡ್ ಮೀಟಿಂಗ್ ಇದೆ. ಸೊ ಬೋರ್ಡ್ ಮೀಟಿಂಗ್ ಅಲ್ಲಿ ಎಸ್ ಎಂ ಇ ಲಿಸ್ಟಿಂಗ್ ಬಗ್ಗೆ ಹಾಗೂ ಇನ್ಸೈಡರ್ ಟ್ರೇಡಿಂಗ್ ರೂಲ್ಸ್ ಬಗ್ಗೆ ಹಾಗೆ ಸ್ಪೆಸಿಫೈಡ್ ಡಿಜಿಟಲ್ ಪ್ಲಾಟ್ಫಾರ್ಮ್ ಬಗ್ಗೆ ಡಿಸಿಷನ್ ಗಳನ್ನ ತಗೊಳ್ಬಹುದು ಅನ್ನುವಂತ ಸುದ್ದಿ ಇದೆ. ನಾಳೆ ಇದೆ ಡಿಸೆಂಬರ್ ಹದಿನೆಂಟಕ್ಕೆ ಮೀಟಿಂಗ್. ಏನೆಲ್ಲ ನಿರ್ಧಾರಗಳು ಬರುತ್ತೆ ಅನ್ನೋದನ್ನ ಅಬ್ಸರ್ವ್ ಮಾಡಬಹುದು ನಾಳೆ. ನಂತರ ಇಂಡಿವಿಜುವಲ್ ಸ್ಟಾಕ್ ಗಳಿಗೆ ಸಂಬಂಧಪಟ್ಟಂತೆ ನಾವು ಬರೋದ್ರೆ ಎಸ್ಪೆಷಲಿ I T sector ಗೆ ಸಂಬಂಧಪಟ್ಟಂತೆ ಒಂದು ಅಪ್ಡೇಟ್ ಅನ್ನು ನೋಡಬಹುದು. I T company see an uptick in digital transformation deals in F Y twenty five, signals growth recovery. ಇತ್ತೀಚೆಗೆ ಹಲವು I T ಕಂಪನಿಗಳು ಈಗಾಗಲೇ ಹಲವು ಕಂಪನಿಗಳಿಗೆ ಸಂಬಂಧಪಟ್ಟಂತೆ ಒಪ್ಪಂದಗಳನ್ನ ಮಾಡ್ಕೊಂಡಿದ್ದಾವೆ. ನಾನು ಕೂಡ ನ್ಯೂಸ್ ಅಲ್ಲಿ ಹಲವು ಒಪ್ಪಂದಗಳ ಬಗ್ಗೆ ಕವರ್ ಮಾಡಿದ್ದೀನಿ. ಎಚ್ ಸಿ ಎಲ್ ಟೆಕ್ ಮಾಡ್ಕೊಂಡಿದ್ದಾಗ್ಬೋದು, ಟಿ ಸಿ ಎಸ್ ಆಗ್ಬೋದು, ಅಥವಾ ಇನ್ಫೋಸಿಸ್ ಆಗ್ಬೋದು. ಎಸ್ಪೆಷಲಿ ಇಲ್ಲಿ ನಾಲ್ಕು ಲೀಡಿಂಗ್ I T companies ಬಗ್ಗೆ ಕವರ್ ಮಾಡಿದ್ದಾರೆ. Top four Indian I T companies including T C S, Infosys, H C L, Wipro have signed eighteen digital transformation deals in last seven to eight months. ಕಳೆದ ಏಳು ಎಂಟು ತಿಂಗಳಲ್ಲಿ ಹದಿನೆಂಟು ಡಿಜಿಟಲ್ ಟ್ರಾನ್ಸ್ಫಾರ್ಮೇಶನ್ ಡೀಲ್ಸ್ ಅನ್ನ ಮಾಡ್ಕೊಂಡಿದೆ. ಇದು I T sector ಅಲ್ಲಿ ಗ್ರೋತ್ ರಿಕವರಿ ಸಿಗ್ನಲ್ ಅನ್ನ ಕೊಡ್ತಿದ್ಯಾ ಅನ್ನೋದು ಈ ಆರ್ಟಿಕಲ್ ನ ಸಾರ. ಖಂಡಿತ ಹೊಸ ಹೊಸ ಒಪ್ಪಂದಗಳನ್ನ ಮಾಡ್ಕೊಳ್ಳೋದು ಗ್ರೋತ್ ರಿಕವರಿಗೆ ಸಿಗ್ನಲ್ ಆಗುತ್ತೆ. ಎರಡ್ ಸಾವಿರದ ಇಪ್ಪತ್ತೊಂದು ಅಕ್ಟೋಬರ್ ನಂತರ continuous I T sector under performance ಅನ್ನ ಮಾಡಿತ್ತು because of slow down. ಇತ್ತೀಚೆಗೆ ಒಂದಷ್ಟು ರಿಕವರಿ ಕೂಡ ಕಂಡು ಬರ್ತಾ ಇದೆ. ಜೊತೆಗೆ ಈ ಏಳೆಂಟು ತಿಂಗಳಲ್ಲಿ ಮಾಡ್ಕೊಂಡಿರುವಂತಹ ಒಪ್ಪಂದಗಳೇನಿದಾವೆ, ಅವುಗಳ ರೆವಿನ್ಯೂ ಇನ್ನೂ ಸ್ಟಾರ್ಟ್ ಆಗಿರೋದಿಲ್ಲ. ಕ್ಯೂ ಟೂ ನಲ್ಲಿ ಬಂದಿರೋದಿಲ್ಲ. ಬಹುಶಃ ಕ್ಯೂ ತ್ರೀ ನಲ್ಲೂ ಬರುವಂತ ಚಾನ್ಸಸ್ ಕಡಿಮೆ ಅಂತ ಹೇಳ್ತಾರೆ. ಬಟ್ ಕ್ಯೂ ಫೋರ್ ಇಂದ ಅಲ್ಲಿಂದ ರೆವಿನ್ಯೂ ಬರ್ಲಿಕ್ಕೆ ಸ್ಟಾರ್ಟ್ ಆಗುವಂತ ಎಕ್ಸ್ಪೆಕ್ಟೇಷನ್ ಇದೆ. ಆಗ ಕಂಪನಿಗಳ ನಂಬರ್ಸ್ಗೆ ಈ ಡೀಲ್ಸ್ ಕಾಂಟ್ರಿಬ್ಯೂಟ್ ಮಾಡಬಹುದು ಅನ್ನೋದು ಎಕ್ಸ್ಪೆಕ್ಟೇಷನ್. ಆಗ ಆಗ ನಂಬರ್ಸ್ ಖಂಡಿತ ಇಂಪ್ರೂವ್ ಆಗುತ್ತೆ. ಬಟ್ ನಿಮ್ಗೆ ಗೊತ್ತಿರೋ ಹಾಗೆ ಯೂಶಲಿ ಮಾರ್ಕೆಟ್ ಅಲ್ಲಿ ಯಾವತ್ತು ಮುಂಚೆನೆ ಅದರ ರಿಯಾಕ್ಷನ್ ಬಂದ್ಬಿಡುತ್ತೆ. ಈಗಾಗಲೇ I T sector ಅಲ್ಲಿ ನಾವು ನೋಡ್ತೀವಿ, ಒಂದಷ್ಟು ರಿಕವರಿ ಆಗ್ತಿದೆ. ಜೊತೆಗೆ ಇನ್ಸ್ಟಿಟ್ಯೂಷನ್ಸ್ ಜಾಸ್ತಿ I T sector ಕಡೆ ಫೋಕಸ್ ಮಾಡ್ತಿದ್ದಾರೆ. ಯಾಕಂದ್ರೆ ಲಾಸ್ಟ್ ಎರಡು ಎರಡೂವರೆ ವರ್ಷದಿಂದ ಕೂಡ ಅಂಡರ್ ಪರ್ಫಾರ್ಮೆನ್ಸ್ ಅನ್ನ ಮಾಡಿದೆ ಸೆಕ್ಟರ್. ಹಾಗಾಗಿ ಈಗ ಒಳ್ಳೆ ರಿಕವರಿ ಕೂಡ ಅಲ್ಲಿ ಕಂಡು ಬರ್ತಾ ಇದೆ. ಬಿಸ್ನೆಸ್ ಬಗ್ಗೆ ಕೂಡ ಈಗ ಪಾಸಿಟಿವ್ ಅಪ್ಡೇಟ್ಸ್ ಬರ್ತಿರೋದು, ಅದು ಇನ್ನೂ ಒಂದು ದೊಡ್ಡ ಪಾಸಿಟಿವ್ ನ್ಯೂಸ್ ಆಗುತ್ತೆ. ಹಾಗಾಗಿ ಅಲ್ಲಿ ಗ್ರೋತ್ ಅನ್ನು ಕೂಡ ನಾವು ನೋಡ್ಲಿಕ್ಕೆ ಸಿಗುವಂತ ಚಾನ್ಸಸ್ ಇರುತ್ತೆ. ಹಾಗೆ ಇಲ್ಲಿ ಡೀಲ್ ಗಳನ್ನು ಕೂಡ ನೋಡಬಹುದು. ಟಾಪ್ ಫೋರ್ ಕಂಪನೀಸ್ ಸೈನ್ ಮಾಡಿರುವಂತದ್ದು. ಟಿ ಸಿ ಎಸ್ ಏರ್ ಫ್ರಾನ್ಸ್ ಜೊತೆ ಒಪ್ಪಂದ ಮಾಡ್ಕೊಂಡಿದೆ ಈ ಫೈನಾನ್ಷಿಯಲ್ ಇಯರ್ ಅಲ್ಲಿ. New Day, Xerox, McDonald's Philippines, Bank of Bhutan, Mansfield Building Society, seven deals ಅನ್ನ ಕಂಪನಿ ಮಾಡ್ಕೊಂಡಿದೆ. ಇನ್ಫೋಸಿಸ್ ನೋಡಬಹುದು, IKEA, L I C, Zooplus, T D C Net, Old National Bank, Metro Bank ಇವುಗಳ ಜೊತೆ ಡಿಜಿಟಲ್ ಟ್ರಾನ್ಸ್ಫಾರ್ಮೇಶನ್ ಡೀಲ್ಸ್ ಅನ್ನ ಮಾಡ್ಕೊಂಡಿದೆ. ಎಚ್ ಸಿ ಎಲ್ ಟೆಕ್ ನೋಡಬಹುದು, N S W, Tasman District Council, S B I, Oriola Partners, New South Wales Transport Agency, Wipro, Hanes Brands, Nokia, Marelli, Close Brothers ಇವುಗಳ ಜೊತೆ ಒಪ್ಪಂದವನ್ನ ಮಾಡ್ಕೊಂಡಿದೆ. ಸೊ ಮೇಜರ್ ಡೀಲ್ಸ್ ಈ ವರ್ಷ ಸಿಕ್ಕಿರುವಂತದ್ದು I T ಕಂಪನೀಸ್ಗೆ. ಇನ್ನು ಎಕ್ಸ್ಪೆಕ್ಟೇಷನ್ ಕೂಡ ನೋಡಬಹುದು. Digital transformation deals, cost optimization deals, others. So digital transformation deals especially F Y twenty five full estimations ಅನ್ನ ಕೊಟ್ಟಿದ್ದಾರೆ. ಇಲ್ಲಿವರೆಗೂ ಆಗಿರುವಂತದ್ದು, ಹಾಗೆ ಜೊತೆಗೆ ಇನ್ನು ಸಾಕಷ್ಟು ಸಮಯ ಇರೋದ್ರಿಂದ, ಒಂದು ಕ್ವಾರ್ಟರ್ ಬಾಕಿ ಇರೋದ್ರಿಂದ ಎಸ್ಟಿಮೇಷನ್ಸ್ ಅನ್ನ ಕೊಟ್ಟಿದ್ದಾರೆ. ತರ್ಟಿ ಫೈವ್ ಪರ್ಸೆಂಟ್ ಬರ್ಬೋದು ಡಿಜಿಟಲ್ ಟ್ರಾನ್ಸ್ಫಾರ್ಮೇಶನ್ ಡೀಲ್ಸ್ ಅಂತ. ಈಗಾಗಲೇ ಬಂದಿದ್ದಾವೆ ಕೆಲವೊಂದು, ಇನ್ನು ಒಂದಷ್ಟು ಬರ್ಬೋದು ಅಂತ. ಹಾಗೆ cost optimization deals forty percent, others twenty five percent estimations ಅನ್ನ ಇವರು ಕೊಡ್ತಿದ್ದಾರೆ. F Y twenty three twenty four ನೋಡಬಹುದು. ಎಸ್ಪೆಷಲಿ ಟ್ವೆಂಟಿ ಟೂ ನಲ್ಲಿ ಫಾರ್ಟಿ ಪರ್ಸೆಂಟ್ ಇತ್ತು, ಟ್ವೆಂಟಿ ತ್ರೀ ತರ್ಟಿ ಪರ್ಸೆಂಟ್ ಇಳಿತು, ಟ್ವೆಂಟಿ ಫೋರ್ ಇನ್ನೂ ಡೌನ್ ಆಯ್ತು. ಬಟ್ ಟ್ವೆಂಟಿ ಫೈವ್ ಅಲ್ಲಿ ಈಗ ರಿಕವರಿ ಕಂಡು ಬರ್ತಾ ಇದೆ. ಇದು ಖಂಡಿತ I T sector ಗೆ ಬಿಗ್ ಪಾಸಿಟಿವ್ ನ್ಯೂಸ್ ಅಂತಾನೆ ಹೇಳ್ಬೋದು. ಇಂಟ್ರೆಸ್ಟ್ ಇರೋರು ಸ್ಟಡಿ ಮಾಡಬಹುದು I T companies ಅನ್ನ. ಈಗಾಗಲೇ ಒಂದಷ್ಟು ರಿಕವರಿ ಆ ಸ್ಟಾಕ್ಗಳಲ್ಲಿ ನೋಡ್ಲಿಕ್ಕೆ ಸಿಕ್ಕಿದೆ. ಸೊ ಪೊಟೆನ್ಶಿಯಲ್ ಅಂತೂ ಇದ್ದೇ ಇದೆ ಈ ಕಂಪನೀಸ್ ಅಲ್ಲಿ. ನೆಕ್ಸ್ಟ್ ನ್ಯೂಸ್ಗೆ ಬರೋದಾದ್ರೆ ನೋಡಬಹುದು, L G Energy Solution, J S W Energy discuss One point five billion dollar battery venture reports. ಇದು ರಿಪೋರ್ಟ್ಸ್ ಮೂಲಕ ಬಂದಿರುವಂತಹ ಸುದ್ದಿ, ಕಂಪನಿ ಹೇಳಿರುವಂತದ್ದಲ್ಲ. L G Energy Solutions, South Korean company. ಈ ಕಂಪನಿ ಜೊತೆ ಜೆ ಎಸ್ ಡಬ್ಲ್ಯೂ ಎನರ್ಜಿ, ಈ ಎರಡು ಕಂಪನಿಗಳು ಡಿಸ್ಕಷನ್ ಮಾಡ್ತಿದ್ದಾವೆ ಬ್ಯಾಟ್ರಿ ವೆಂಚರ್ ಅನ್ನ ಸ್ಥಾಪನೆ ಮಾಡ್ಲಿಕ್ಕೆ ಅಂತ ನೋಡಬಹುದು. South Korea's L G Energy Solution is in talks with J S W Energy to manufacture batteries for electric vehicles and renewable energy storage. Electric vehicle battery ಹಾಗೆ renewable energy storage. For example, ಒಂದು ಸೋಲಾರ್ ಎನರ್ಜಿ ಪ್ಲಾಂಟ್ ಅಲ್ಲಿ ಉತ್ಪಾದನೆ ಆದ್ರೆ ಪವರ್, ಅದನ್ನ ಸ್ಟೋರೇಜ್ ಮಾಡಕ್ಕೆ ಬ್ಯಾಟರೀಸ್. ಆ ಸೆಗ್ಮೆಂಟ್ ಅಲ್ಲಿ ಕೆಲಸ ಮಾಡಕ್ಕೆ ಜಾಯಿಂಟ್ ವೆಂಚರ್ ಮಾಡ್ಕೊಳ್ಳಿಕ್ಕೆ ಮಾತುಕತೆಯಲ್ಲಿ ತೊಡಗಿದ್ದಾವೆ ಅನ್ನುವಂತ ನ್ಯೂಸ್ ಇದು. ಇದಕ್ಕಾಗಿ one point five billion dollar investment ಅನ್ನು ಕೂಡ ಮಾಡಬಹುದು ಅನ್ನುವಂಥದ್ದು ಟೂ ಸೋರ್ಸಸ್ ಟೋಲ್ಡ್ ರ್ಯೂಟರ್ಸ್. ಎರಡು ಸೋರ್ಸಸ್ ಅನ್ನ ಇವರು ಕೋಟ್ ಮಾಡ್ತಿದ್ದಾರೆ ಈ ಸುದ್ದಿಯನ್ನ ಕೊಟ್ಟಿರೋದು. ಹಾಗೆ ನೋಡಬಹುದು, Two companies have signed an initial agreement to form an equal partnership in which L G E S will contribute the technology and equipment for making batteries and J S W will invest money, said one of the sources. ಅಂದ್ರೆ ಇಲ್ಲಿ ಎಲ್ ಜಿ ಎನರ್ಜಿ ಸೊಲ್ಯೂಷನ್ಸ್ ಏನಿದೆ ಅದು ಟೆಕ್ನಾಲಜಿ ಕೊಡುತ್ತೆ, ಜೊತೆಗೆ ಎಕ್ವಿಪ್ಮೆಂಟ್ಸ್ ಅನ್ನ ಕೊಡುತ್ತೆ. So ಅದಕ್ಕಾಗಿ J S W Energy money invest ಮಾಡುತ್ತೆ. ಇನ್ವೆಸ್ಟ್ ಮಾಡಿ ಮ್ಯಾನುಫ್ಯಾಕ್ಚರ್ ಮಾಡುವಂತ ಪಾರ್ಟ್ನರ್ಶಿಪ್ ಇದು. ಸೊ ಇಂಡಿಯಾದಲ್ಲಿ ಪ್ಲಾಂಟ್ ಅನ್ನ ಸ್ಥಾಪನೆ ಮಾಡುವಂತದ್ದು. Total capacity of ten gigawatt hours, of which J S W is likely to use about seventy percent. So ten gigawatt hours capacity ಇರುವಂತದ್ದನ್ನ ಸ್ಥಾಪನೆ ಮಾಡುವಂತ ಪ್ಲಾನ್. ಅದರಲ್ಲಿ seventy percent J S W Energy ಬಳಸ್ಕೊಳ್ಳುತ್ತೆ, ಇನ್ನ thirty percent L G Energy Solutions ಬಳಸ್ಕೊಳ್ಳೋ ಅಂತ ಒಪ್ಪಂದ ಆಗಿರ್ಬೋದು ಅನ್ನುವಂಥದ್ದು ಈ ನ್ಯೂಸ್ ಮೂಲಕ ಬಂದಿರುವಂತದ್ದು. ಬಟ್ ನೋಡೋಣ, ಕಂಪನಿ ಏನಾದ್ರೂ ಮುಂದಿನ ದಿನಗಳಲ್ಲಿ ಅಫಿಷಿಯಲ್ ಅನೌನ್ಸ್ಮೆಂಟ್ ಮಾಡುತ್ತಾ ಅಂತ. ಯಾಕಂದ್ರೆ ಯೂಶುವಲಿ ಈ ತರದ ನ್ಯೂಸ್ಗಳು ರಿಪೋರ್ಟ್ ಮೂಲಕ ಫಸ್ಟ್ ಬರ್ತವೆ, ಆನಂತರ ಕಂಪನೀಸ್ ಅಫಿಷಿಯಲ್ ಅನೌನ್ಸ್ಮೆಂಟ್ ಅನ್ನ ಮಾಡ್ತವೆ. ಈಗ ರಿಪೋರ್ಟ್ಸ್ ಮೂಲಕ ಬಂದಿದೆ. ಬಹುಶಃ ಒನ್ಸ್ ಡೀಲ್ ಫೈನಲೈಸ್ ಆದ್ರೆ ಆಗ ಸ್ವತಃ ಕಂಪನಿಯ ಎಕ್ಸ್ಚೇಂಜಸ್ಗೆ ಫೈಲಿಂಗ್ ಅಲ್ಲಿ ತಿಳಿಸುತ್ತೆ. ಆಗ ನಮಗೆ ಅಫಿಷಿಯಲ್ ಅನೌನ್ಸ್ಮೆಂಟ್ ಗೊತ್ತಾಗುತ್ತೆ. ಸೊ ಅಲ್ಲಿವರೆಗೂ ಜಸ್ಟ್ ರಿಪೋರ್ಟ್ಸ್ ಮೂಲಕ ಬಂದಿರುವಂತ ಸುದ್ದಿ ಆಗಿರುತ್ತೆ. ನೋಡೋಣ ಎಷ್ಟರ ಮಟ್ಟಿಗೆ ಇದು ನಿಜ ಆಗುತ್ತೆ ಅಂತ. ನಂತರ ಅಂಬುಜಾ ಸಿಮೆಂಟ್ಸ್ಗೆ ಸಂಬಂಧಪಟ್ಟಂತ ಒಂದು ನ್ಯೂಸ್. ಈ ಕಂಪನಿ ಇತ್ತೀಚೆಗೆ ಸಂಗಿ ಇಂಡಸ್ಟ್ರೀಸ್ ಅನ್ನ ಅಕ್ವೈರ್ ಮಾಡ್ಕೊಳ್ಳುವಂತ ಅನೌನ್ಸ್ಮೆಂಟ್ ಮಾಡಿತ್ತು. ಎಸ್ಪೆಷಲಿ ಮರ್ಜ್ ಮಾಡ್ಕೊಳ್ಳುವಂತದ್ದು, ಅಕ್ವೈರ್ ಮಾಡ್ಕೊಂಡಿದ್ದು ಮರ್ಜ್ ಮಾಡ್ಕೊಳ್ಳುವಂತ ಅನೌನ್ಸ್ಮೆಂಟ್ ಅನ್ನ ಮಾಡಿತ್ತು. ಅದರ ಜೊತೆ ಪೆನ್ನಾ ಸಿಮೆಂಟ್ ಇಂಡಸ್ಟ್ರಿ, ಈ ಎರಡನ್ನು ಕೂಡ ಅಂಬುಜಾ ಸಿಮೆಂಟ್ಸ್ ಅಲ್ಲಿ ಮರ್ಜ್ ಮಾಡ್ಕೊಳ್ಳುವಂತದ್ದು. ಈ ಅನೌನ್ಸ್ಮೆಂಟ್ ಗೆ ಸಂಬಂಧಪಟ್ಟಂತೆ ಈಗ ಸ್ವಾಪ್ ರೇಷಿಯೋ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ ಕಂಪನಿ. ಎಷ್ಟು ಇದೆ ಅಂತ ನಾವು ನೋಡಿದ್ರೆ ನೋಡಬಹುದು, Approved merger of Sanghi Industries and Penna Cement Industries with itself. Ambuja Cements ಒಳಗಡೆ ಪೆನ್ನಾ ಸಿಮೆಂಟ್ ಇಂಡಸ್ಟ್ರೀಸ್ ಹಾಗೂ ಸಂಗಿ ಇಂಡಸ್ಟ್ರೀಸ್ ಎರಡು ಮರ್ಜ್ ಆಗುತ್ತೆ. ಇಲ್ಲಿ ಪೆನ್ನಾ ಸಿಮೆಂಟ್ ಇಂಡಸ್ಟ್ರೀಸ್ ಲಿಸ್ಟ್ ಆಗಿರುವಂತಹ ಕಂಪನಿ ಅಲ್ಲ. ಸೊ ಲಿಸ್ಟ್ ಆಗಿರುವಂತಹ ಕಂಪನಿ ಸಂಗಿ ಇಂಡಸ್ಟ್ರೀಸ್ ಒಂದೇ. ಹಾಗಾಗಿ ಸಂಗಿ ಇಂಡಸ್ಟ್ರೀಸ್ ಹಾಗೂ ಅಂಬುಜಾ ಸಿಮೆಂಟ್ಸ್ ನ ಶೇರ್ ಸ್ವಾಪ್ ರೇಷಿಯೋ ಅನ್ನು ಅನೌನ್ಸ್ ಮಾಡಿದೆ ಕಂಪನಿ. ಹಾಗೆ ಕಂಪನಿ ಈಗ ಅಪ್ರೂವಲ್ ಅನ್ನ ಕೊಟ್ಟು ಶೇರ್ ಸ್ವಾಪ್ ರೇಷಿಯೋ ಅನೌನ್ಸ್ಮೆಂಟ್ ಅನ್ನ ಮಾಡಿದೆ. ಇದಕ್ಕೆ ಸಾಕಷ್ಟು ಅಪ್ರೂವಲ್ಸ್ ಬೇಕಾಗುತ್ತೆ, ರೆಗ್ಯುಲೇಟರಿ ಅಪ್ರೂವಲ್ಸ್. ನೋಡಬಹುದು, Scheme are subject to necessary statutory and regulatory approvals under applicable laws. N C L T approval ಬೇಕಾಗುತ್ತೆ, ಇನ್ನು ವೇರಿಯಸ್ ರೆಗ್ಯುಲೇಟರಿ ಅಪ್ರೂವಲ್ಸ್ ಬೇಕಾಗುತ್ತೆ. ಒನ್ಸ್ ಅಪ್ರೂವಲ್ ಸಿಕ್ಕ ಮೇಲೆ ಈ ಮರ್ಜರ್ ಸಾಧ್ಯ ಆಗುತ್ತೆ. ಈಗ ಶೇರ್ ಸ್ವಾಪ್ ರೇಷಿಯೋ ನೋಡೋದಾದ್ರೆ ನೋಡಬಹುದು, As part of the latest deal, Ambuja Cements will issue Twelve equity shares of face value of rupees two each for every hundred shares of Sanghi Industries of face value of rupees ten. ಅಂದ್ರೆ ನೂರು ಷೇರುಗಳು ಸಂಘಿ ಇಂಡಸ್ಟ್ರೀಸ್ ಇದ್ರೆ ಹನ್ನೆರಡು ಅಂಬುಜಾ ಸಿಮೆಂಟ್ ನ ಷೇರುಗಳು ಸಿಗುತ್ತೆ. ಅಂಬುಜಾ ಸಿಮೆಂಟ್ ನ ಸ್ಟಾಕ್ ಪ್ರೈಸ್ ನೋಡಬಹುದು, ಐನೂರ ಎಪ್ಪತ್ತೊಂದು ರೂಪಾಯಿ ಇದೆ. ಹಾಗಾದ್ರೆ ಸಂಘಿ ಇಂಡಸ್ಟ್ರೀಸ್ ಸ್ಟಾಕ್ ಪ್ರೈಸ್ ಎಷ್ಟಿದೆ ಅದನ್ನು ನೋಡಿದ್ರೆ ನೋಡಬಹುದು, ಸೆವೆಂಟಿ ಸಿಕ್ಸ್ ಪಾಯಿಂಟ್ ನೈನ್ ಇವತ್ತಿನ ಕ್ಲೋಸಿಂಗ್. ನೂರು ಶೇರ್ ಅಂತಂದ್ರೆ ಏಳು ಸಾವಿರದ ಆರ್ನೂರ ತೊಂಬತ್ತು ರೂಪಾಯಿ ಆಗುತ್ತೆ. ಹಾಗಾದ್ರೆ ಹನ್ನೆರಡು ಅಂಬುಜಾ ಸಿಮೆಂಟ್ಸ್ ನ ಷೇರುಗಳ ಪ್ರೈಸ್ ಎಷ್ಟಾಗುತ್ತೆ ಅಂತ ನೋಡಿದ್ರೆ five seventy one point one ಇದೆ ಇವತ್ತಿನ ಕ್ಲೋಸಿಂಗ್ ಪ್ರೈಸ್. ಸೊ ಟ್ವೆಲ್ ಅಂತಂದ್ರೆ ಸಿಕ್ಸ್ ಏಟ್ ಫೈವ್ ತ್ರೀ, ಆರ್ ಸಾವಿರದ ಎಂಟುನೂರ ಐವತ್ ಮೂರು ರೂಪಾಯಿ ಆಗುತ್ತೆ. ಹಂಗ ನೋಡಿದ್ರೆ ಸಂಘಿ ಇಂಡಸ್ಟ್ರೀಸ್ ಶೇರ್ ಹೋಲ್ಡರ್ಸ್ ಗೆ ಸ್ವಲ್ಪ ಲಾಸ್ ಅಂತಾನೆ ಹೇಳ್ಬೋದು. ಯಾಕಂದ್ರೆ ಏಳು ಸಾವಿರದ ಆರ್ನೂರ ತೊಂಬತ್ತು ರೂಪಾಯಿ ವರ್ತ್ ಆಫ್ ಶೇರ್ಸ್ ಗೆ ಸಿಗೋದು ಆರ್ ಸಾವಿರದ ಎಂಟುನೂರ ಐವತ್ ಮೂರು ರೂಪಾಯಿ ವರ್ತ್ ಆಫ್ ಶೇರ್ಸ್ ಇವತ್ತಿನ ಪ್ರೈಸ್ ನೋಡಿದ್ರೆ. ಯೂಶಲಿ ಇವತ್ತಿನ ಪ್ರೈಸ್ ನೋಡಿನೇ ಡಿಸಿಷನ್ ತಗೊಂಡಿರ್ತಾರೆ. ಅಂದ್ರೆ ಬಹುಶಃ ನಾಳೆ ಸಂಘಿ ಇಂಡಸ್ಟ್ರೀಸ್ ಅಲ್ಲಿ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಕೂಡ ಆಗುವಂತ ಚಾನ್ಸಸ್ ಇರುತ್ತೆ. ಬಟ್ ಚಾನ್ಸಸ್ ಅಷ್ಟೇ, not confirmed. ಯಾಕಂದ್ರೆ ಎರಡು ಶೇರ್ ಸ್ವಾಪ್ ರೇಷಿಯೋ ನೋಡಿದ್ರೆ ಡಿಫರೆನ್ಸ್ ಆಗ್ತಿರೋದ್ರಿಂದ ಬಹುಶಃ ಇಲ್ಲಿ ಸ್ವಲ್ಪ ನೆಗೆಟಿವ್ ಇಂಪ್ಯಾಕ್ಟ್ ಆಗುವಂತ ಚಾನ್ಸಸ್ ಇರುತ್ತೆ. ಬಟ್ ನೋಡೋಣ. ಸರಿ ಗೆಳೆಯರೆ, ಈ ಎಲ್ಲ ಅಪ್ಡೇಟ್ಸ್ ನಿಮ್ಗೆ ಇಷ್ಟ ಆಗಿದೆ ಅಂದ್ಕೊಳ್ತೀನಿ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಅಲ್ಲಿವರೆಗೂ ಜೈ ಹಿಂದ್, ಜೈ ಕರ್ನಾಟಕ.